ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky Shruti ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಸಂಡೇ ಸ್ಪೆಷಲ್ ಮೀನದ ಸಾರು ಮಾಡ್ಕೊಳಕತ್ತೀವ್ರಿ. ಅದನ್ನು ಮೀನದ ಸಾರನ್ನು ಹೆಂಗೆ ಮಾಡ್ಬೇಕಂತೇಳಿ ತೋರಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನಾವು ಮೀನ ತಂದ ಮೇಲೆ ಅದನ್ನು ಸ್ವಚ್ಛಗೆ ಇದನ್ನು ನೋಡಿರಿ, ಅದನ್ನು ಮೀನ ಕಟ್ ಮಾಡಿ ಕೊಟ್ಟಿರ್ತಾರಲ್ಲ, ಇಲ್ಲೆಲ್ಲ ಬ್ಲ್ಯಾಕ್ ಇರುತ್ತೆ, ಕರಿದು ಇರುತ್ತೆ. ಅದನ್ನೆಲ್ಲ ನಾವು ನೀರೊಳಗೆ ಹಿಂಗೆ ತಿಕ್ಕಿ ಕ್ಲೀನಾಗಿ ತೊಳ್ಕೊಬೇಕ್ರಿ. ಆಮೇಲೆ ಸ್ವಲ್ಪ ಜೋಳದ ಹಿಟ್ಟು ಮತ್ತು ಉಪ್ಪು ಹಾಕಿ ಅದನ್ನು ತೊಳ್ಕೊಂಡ್ರೆ ಸ್ವಚ್ಛ ಆಗ್ತಾವೆ. ಅದನ್ನು ಇಲ್ಲೆಲ್ಲ ಬ್ಲ್ಯಾಕ್ ಇದ್ದಿದ್ದನ್ನು ನಾವು ಹಂಗೆ ನೀರು ಹಾಕಿ ತೊಳೆದ್ವಿ ಅಂದ್ರೆ ಇದು ಹೋಗಲ್ಲ. ಅದು ಹೋಗಲಿಲ್ಲ ಅಂದ್ರೆ ಮೀನದ ಸಾರು ಸ್ವಲ್ಪ ಕಹಿ ಆಗ್ತೈತ್ರಿ. ಅದನ್ನು ಸ್ವಚ್ಛಗೆ ಇದೆಲ್ಲ ಹಿಂಗೆ ತಿಕ್ಕಿ ತಿಕ್ಕಿ ತೊಳ್ಕೊಬೇಕು.
ಖಾರ ಪುಡಿ ಬೋಲ್, ತೂ ಬೋಲ್.
ಹಾಂ, ಮೊದಲು ರೀ ಸ್ವಲ್ಪ ಖಾರ ಪುಡಿ ಹಾಕ್ಕೊಂತೀವಿ. ನೀವು ಖಾರ ನೋಡಿ ಹಾಕೋರಿ. ಹಾಂ, ನಮ್ದಂತೂ ಖಾರ ಪುಡಿ ಸ್ವಲ್ಪ ಸಪ್ಪಗಿರ್ತೈತಿ, ನಾವು ಜಾಸ್ತಿನ ಹಾಕ್ತೇವೆ. ಆಮೇಲೆ ಈಗ ಸ್ವಲ್ಪ ಹವೇಜ್ ಮಸಾಲಾನು ಹಾಕ್ಕೊಂಡೇನಿ ರೀ. ಹವೇಜ್ ಮಸಾಲ ಇಲ್ಲಂದ್ರೆ ಪ್ಯಾಕೆಟ್ ಒಳಗೆ ಸಿಗ್ತಾವಲ್ಲ, ಚಿಕನ್ ಮಸಾಲ ಅದು ಸಿಗ್ತಾವು, ಇಲ್ಲ fish curry ಮಸಾಲ ಸಿಗುತ್ತೆ, ಅದನ್ನು ಯೂಸ್ ಮಾಡಿದ್ರೂ ಟೇಸ್ಟ್ ಆಗುತ್ತೆ ಸಾರು. ಈಗ ಸ್ವಲ್ಪ ಕಾಟಾ ಮಸಾಲ ಹಾಕ್ಕೊಳಕತ್ತೇನೆ ರೀ. ಅದ್ರಾಗ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೆ. ಈಗ ಉಪ್ಪು ಹಾಕ್ಕೊತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಸಾಕ್ರಿ. ಇದು ನೋಡಿರಿ, ಮೀನದ ಸಾರು ಮಾಡ್ಬೇಕಂದ್ರೆ ಟೊಮೆಟೊ ಯೂಸ್ ಮಾಡೋಕೆ ಹೋಗಬಾರ್ದು. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದಕ್ಕೆ ಹುಳಿಗೆ ನಾವು ಹುಣಸೆ ರಸನ ಯೂಸ್ ಮಾಡ್ಕೋಬೇಕು. ಇದನ್ನು ಯೂಸ್ ಮಾಡ್ಕೊಳೋದ್ರಿಂದ ಸಾರು ಭಾಳ ಟೇಸ್ಟ್ ಬರ್ತೈತಿ. ಒಟ್ಟು ನೀವು ಟೊಮೆಟೊ ಮಿಕ್ಸಿ ಮಾಡಿ ಆಗಲಿ, ಕಟ್ ಮಾಡಿ ಆಗಲಿ ಟೊಮೆಟೊ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಈಗ ನಾ ಅದಕ್ಕೆ ಹುಣಸೆ ರಸ ಹಾಕ್ಕೊಂಡೇನಿ ರೀ. ನೋಡಿರಿ, ನಿಮಗೆ ಎಷ್ಟು ಹುಳಿ ಬೇಕು ನೋಡಿಕೊಂಡು ಹುಣಸೆ ರಸನ ಹಾಕೋರಿ. ಒಂದು ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಅಲ್ಲ ಪೇಸ್ಟ್ ಹಾಕ್ತೇನೆ ರೀ. ಸ್ವಲ್ಪ ಅಗದಿ ಭಾಳ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಈಗ ಅದನ್ನು ಮೀನು, ಉಪ್ಪು, ಖಾರ ಎಲ್ಲ ಕೂಡಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಂ, ಚಂದಗ ಮಿಕ್ಸ್ ಮಾಡಿಕೊಂಡು ಇಡ್ಬೇಕು. ಅದನ್ನು ಸ್ವಲ್ಪ ಮ್ಯಾರಿನೇಟ್ ಆಗಲಿ ರೀ ಅದು. ಇದು ನೋಡಿರಿ, ಮೀನಾ ಹೆಂಗಂದ್ರೆ ಭಾಳ ಫಾಸ್ಟಾಗಿ ಒಂದು 10 ನಿಮಿಷ ಒಳಗೆ ರೆಡಿ ಆಗಿಬಿಡ್ತೈತೆ ರೀ ಮೀನಾ. ಅದೇನು ಭಾಳ ಹೊತ್ತು ತನಕ ನಾವು ಕುದಿಸ್ಬೇಕಂತಿಲ್ಲ, ಏನಿಲ್ಲ. ಭಾಳ ಜಲ್ದಿ ಬೆಂದು ಬಿಡ್ತಾವ್ರಿ ಅವು ಮೀನಾ ಪೀಸ್. ಮತ್ತು ತಿನ್ನಾಕೂ ಸಾರ ಭಾಳ ರುಚಿ ಆಗ್ತೈತ್ರಿ ಅದು. ಈಗ ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟೇನಿ ರೀ. ಈಗ ನಾನು ಎಣ್ಣೆ ಹಾಕ್ಕೊಳಕತ್ತೇನೆ ರೀ. ಒಂದು 5 ಚಮಚ ಎಣ್ಣೆ ಹಾಕ್ಕೋಬೇಕ್ರಿ ಅದಕ್ಕೆ. ಈಗ ಎಣ್ಣೆ ಕಾದೈತ್ರಿ, ಅದ್ರೊಳಗೆ ನಾನು ಇದನ್ನು ಕಲಸಿಟ್ಕೊಂಡಿದ್ದ ಮೀನದ ಹಾಕ್ಕೊಂತೇನೆ ರೀ.
ನೋಡ್ರಿ, ಫಿಶ್ದ ಮುಂಡಿ ಒಳಗೆ ಒಮೆಗಾ 3 ಇರ್ತೈತ್ರಿ. ಆದ್ರಿಂದ ಫಿಶ್ ಜಾಸ್ತಿ ನಾವು ತಿನ್ನೋದ್ರಿಂದ ತಲೆನೂ ಹುಷಾರಾಗ್ತೈತಿ. ನನಗೆ ಇದು ಕಡಾಯಿ ಸ್ವಲ್ಪ ಸಣ್ಣದು ಅನ್ಸಾಕತೈತಿ. ಇದನ್ನು ನಾನು ಒಂದು ಬೋಗಾಣಿ ಒಳಗೆ ಹಾಕ್ಕೊಂತೇನೆ ರೀ. ಸ್ವಲ್ಪ ನಾನು ಸಾರು ಜಾಸ್ತಿ ಮಾಡ್ಕೊಳಕತ್ತೇನಿ. ಓಕೆ, ಈಗ ನೋಡ್ರಿ, ಇದನ್ನು ನಾನು ಪ್ಲೇಟ್ ಒಳಗೆ ಇದ್ರೊಳಗೆ ಎಲ್ಲ ಕಲಸ್ಕೊಂಡಿದ್ನೆಲ್ಲ, ಇದ್ರಾಗ ಒಂದು ಅರ್ಧ ವಾಟೆ ನೀರು ಹಾಕೇನಿ. ಈಗ ಇದನ್ನು ಸುಮ್ಮನೆ ಮುಚ್ಚಿರ್ತೇನೆ ರೀ, ಆಮೇಲೆ ನೀರು ಹಾಕ್ಕೊತೇನೆ. ಮೀನಾ ಎಣ್ಣೆ ಒಳಗೆ ಅದು ಖಾರ ಪುಡಿದು ಹಸಿ ವಾಸನೆ ಹೋಗೋತನ ಒಂದು 2-3 ನಿಮಿಷ ಫ್ರೈ ಆದಮೇಲೆ ನಾನು ಇದು ನೀರನ್ನು ಇದ್ರೊಳಗೆ ಹಾಕ್ಕೊತೇನೆ. ಜರ ಈಗ ನೋಡ್ರಿ, ಒಂದು 2-3 ನಿಮಿಷ ನಾನು ಅಷ್ಟೇ ಬಿಡ್ಬೇಕು ಅದನ್ನು ಎಣ್ಣೆ ಒಳಗೆ. ಈಗ ನಾನು ಈ ಪ್ಲೇಟ್ನ್ಯಾಗಿಂದ ನೀರು ಹಾಕ್ಕೊತೇನೆ ರೀ ಅದ್ರಾಗ. ಇವು ಮೀನಾರಿ ಭಾಳ ಜಲ್ದಿ ಬೇಯ್ತಾವು. ಅದನ್ನು ಭಾಳೊತ್ತನ ನಾವು ಕುದಿಸ್ಕೊಂತ ಕೂಡಬಾರ್ದು, ಇಲ್ಲಾಂದ್ರೆ ಪೂರಾ ಪುಡಿ ಪುಡಿ ಆಗಿಬಿಡ್ತಾವು ಅವು ಮೀನಾ. ನೋಡ್ರಿ, ಇದು ಕೊಬ್ಬರಿ ಮಸಾಲೆ ರೀ. ಇದ್ರೊಳಗೆ ನಾನು ಸ್ವಲ್ಪ ಕೊಬ್ಬರಿ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಹಾಕೇನಿ. ಭಾಳ ಏನು ಹಾಕಿಲ್ಲ. ಟೊಮೆಟೊ ಅಂತೂ ಹಾಕಬ್ಯಾಡ್ರಿ, ನಾನು ಟೊಮೆಟೊನೂ ಹಾಕಿಲ್ಲ ಇದಕ್ಕೆ. ಮತ್ತು ಮೀನದ ಸಾರಿಗೆ ಜಾಸ್ತಿ ಕೊಬ್ಬರಿ ಬೇಕಾಗಂಗಿಲ್ಲ, ಒಂದು ಸ್ವಲ್ಪ ಕೊಬ್ಬರಿ ಪೇಸ್ಟ್ ಹಾಕಿದ್ರೆ ಸಾಕು. ಈಗ ನಾನು ಇದನ್ನು ಇದ್ರೊಳಗೆ ಹಾಕ್ಕೊತೇನೆ ರೀ. ಸ್ವಲ್ಪ ದಂಡಿಯಿಂದ ಈಗ ಇದನ್ನು ಸ್ವಲ್ಪ ಹಿಂಗೆ ದಂಡಿಯಿಂದ ಮಿಕ್ಸ್ ಮಾಡ್ಕೋಬೇಕ್ರಿ ಅದು ಕೊಬ್ಬರಿ ಜೊತೆ. ಹಾಂ ನೋಡ್ರಿ, ಇದು ಸ್ವಲ್ಪ ಕೊಬ್ಬರಿದು ಹಸಿ ವಾಸನೆ ಹೋಗ್ತೈತಿ. ಭಾಳೊತ್ತೇನು ಕುದ್ಸಾಕತ್ತಂಗಿಲ್ಲ, ಒಂದು 2 ನಿಮಿಷ ಅಷ್ಟೇ ರೀ. ಈಗ ನಾನು ನನಗೆ ಎಷ್ಟು ಸಾರು ಬೇಕೋ ಅಷ್ಟು ನಾನು ಇದ್ರೊಳಗೆ ನೀರು ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ಒಂದು 6 ಜನಕ್ಕೆ ಆಗೋಷ್ಟು ಮಾಡೇನಿ. ಒಂದು ಗ್ಲಾಸ್ ನೀರು ಹಾಕ್ಕೊತೇನೆ ರೀ. ಮೊದಲು ಒಂದು ಸ್ವಲ್ಪ ಅದು ಪ್ಲೇಟ್ ಮುಚ್ಚಿದ್ವಲ್ಲ, ಅದ್ರ ಮೇಲಿಂದ ಸ್ವಲ್ಪ ನೀರು ಹಾಕ್ಕೊಂಡಿದ್ವಿ. ಈಗ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊತೇನೆ ಅದ್ರೊಳಗೆ. ಮತ್ತು ಯಾವಾಗೂ ನಾವು ಮೀನದ ಸಾರು ಮಾಡ್ಕೊಳೋವಾಗ ರೀ, ಅದನ್ನು ಮೀನಾನ ಅಗಲೆಲ್ಲ ಚಮಚೆ ತೊಗೊಂಡು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಇವೆಲ್ಲ ಪುಡಿ ಆಗಿಬಿಡ್ತಾವು. ಮತ್ತು ಅದನ್ನು ಮಿಕ್ಸ್ ಮಾಡೋವಾಗೂ ನಾವು ಹಿಂಗೆ ಯೂಸ್ ಮಾಡಬಾರ್ದು, ಈ ಥರ ತೊಗೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಈ ಥರ. ಯಾಕೆ ಓಕೆ ರೀ. ಈಗ ಇದು ಮೀನದ ಸಾರು ರೆಡಿ ಆಗೈತಿ. ಇನ್ನೊಂದು ನಿಮಿಷ ಅಷ್ಟೇ ಕುದಿಸೋದೈತಿ. ಈಗ ಒಂದು ಚಿಟಿಕೆ ಗರಂ ಮಸಾಲ ಹಾಕ್ಕೊತೀನಿ.
ಈಗ ಗರಂ ಮಸಾಲ ಹಾಕೇನ್ರಿ. ಈಗ ಮತ್ತೆ ಇದನ್ನು ಒಂದು 2-4 ನಿಮಿಷ ಕುದಿಲ್ರಿ. ಇದನ್ನು ಸಣ್ಣಗೆ ಗ್ಯಾಸ್ ಸ್ವಲ್ಪ ಸ್ಲೋ ಫ್ಲೇಮ್ ಒಳಗಿಟ್ಟು ನಾನು ಇದ್ರ ಮೇಲೆ ಈ ಥರ ಅರ್ಧ ಪ್ಲೇಟ್ ಮುಚ್ತೇನೆ ರೀ. ಮೀನದ ಸಾರು ರೆಡಿ ಆಗೈತೆ ನೋಡೋಣ ಬರ್ರಿ. ನೋಡ್ರಿ ಎಷ್ಟು ಚಲೋ ಹೊತ್ನಂಗೆ ಆಯಿಲ್ ನಿಂತೈತಿ. ಮೀನದ ಸಾರು ರೆಡಿ ಆಗೈತ್ರಿ. ಇವತ್ತು ಸಂಡೇ ಸ್ಪೆಷಲ್ fish curry ಸಾರು, ಫಿಶ್ ಸಾರು ರೆಡಿ ಆಗೈತ್ರಿ. ಈಗ ನಾನು ಇದನ್ನು ಸರ್ವ್ ಮಾಡ್ಕೊತೀನಿ. ಫಿಶ್ ಸಾರನ್ನ ನಾವು ಎಷ್ಟು ತೆಳ್ಳಗೆ ನೀರಾಗಿ ಮಾಡ್ತೇವೆ ನೋಡ್ರಿ, ಅಷ್ಟು ರುಚಿ ಬರ್ತೈತ್ರಿ ಅದು ಸಾರು. ಸಾವಜಿ ಸ್ಪೆಷಲ್ ಮೀನದ ಸಾರು ರೆಡಿ ಆಗೈತ್ರಿ. ಇದೇ ಥರ ಈಸಿಯಾಗಿ ಮನೆಯೊಳಗೆ ಮೀನದ ಸಾರು ಮಾಡಿಕೊಂಡು ನೀವು ತಿನ್ನಿರಿ ಹಾಗೂ ಮನೆಯವ್ರಿಗೆಲ್ಲರಿಗೂ ತಿನ್ನಿಸ್ರಿ. ಇಂಥವ ಈಸಿ ರೆಸಿಪಿಗಾಗಿ Lucky Shruti ಯೂಟ್ಯೂಬ್ ಚಾನಲ್ನ subscribe ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮೀನದ ಸಾರು ಹೆಂಗಾಗಿತ್ತು ಅಂತೇಳಿ ಮಾಡಿಕೊಂಡು comment ಮಾಡಿರಿ. ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. Thank you.